ಅಲ್ಲ, ಲಾಸ್ಟ್ ಅರೂಪ ಲೋಕ ಅಂತ ಬರುತ್ತೆ, ಬ್ರಹ್ಮಲೋಕ, ಅರೂಪ ಬ್ರಹ್ಮಲೋಕ ಅಂತ ಬರುತ್ತೆ. ಇವೆಲ್ಲ ನೀವು ತುಂಬ ಡೀಪಾಗಿ ಸ್ಟಡಿ ಮಾಡಿದಾಗ ನಿಮ್ಗೆ ಒಂದೊಂದೇ ಲೋಕಗಳು. ಈ ಗಾಯತ್ರಿ ಮಂತ್ರ ಉಚ್ಚಾರಣೆ ಮಾಡ್ತೇವೆ, ಓಂ ಭೂರ್ ಭುವಸ್ವಹ, ಈ ಭೂಮಿ ಲೇಖಕ್ಕಿಂತ ಮೇಲ್ಪಟ್ಟ ಲೋಕಗಳಿದಾವಂತ ಮಂತ್ರ ಇಂಡಿಕೇಟ್ ಮಾಡುತ್ತೆ. ಸುಮಾರು ಜನಕ್ಕೆ ಗೊತ್ತಿಲ್ಲ, ಬರೀ ಅದು ಒಂದೇನೋ ಶಕ್ತಿ ಮಂತ್ರ ಥರ ಉಚ್ಚಾರಣೆ ಮಾಡ್ತಾರೆ. ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ ಎಲ್ಲ ಲೋಕಗಳ ಬಗ್ಗೆ ವ್ಯವಸ್ಥಿತವಾಗಿ ವಿಸ್ತೃತವಾಗಿ ವಿಶ್ಲೇಷಣೆ ಮಾಡಿದ್ದಾರೆ, ಅದರ ಬಗ್ಗೆ ನಮಗೆ ಅರಿವಿಲ್ಲ. ಸೊ ಇದು ಹೀಲಿನ ಕಂಡುಹಿಡಿಯೋರು ಯಾರಪ್ಪ ಅಂದ್ರೆ ಒಬ್ಬರು ಸೇಂಟ್, ಒಬ್ಬರು ಸಂತ ಸಾಧು ಮಾರ್ಕಸ್ ಕಿಮಿಕ್ ಅನ್ನೋರು ಏನಪ್ಪ ಅಂದರೆ is a Saint. ನಮ್ಮ ಹಿಮಾಲಯದಲ್ಲಿ ಬಂದು ಸುಮಾರು ಸುಮಾರು ವರ್ಷಗಳ ಕಾಲ ತಪಸ್ ಮಾಡಿ ಸೆಲ್ಫ್ ರಿಯಲೈಸೇಷನ್ ಆದಮೇಲೆ, ಆತ್ಮಜ್ಞಾನ ಪ್ರಾಪ್ತಿ ಆದಮೇಲೆ, ಸೊ ಜನಗಳಿಗೇನಪ್ಪ ಅಂದರೆ ತಾವು ಏನು ಬ್ಯಾಕ್ಗ್ರೌಂಡಲ್ಲಿ ಸ್ಟಡಿ ಮಾಡಿದ್ರು ಆ ಬೇಸಸ್ ಮೂಲಕ ಜನಗಳಿಗೆ ಒಂದು ಹೆಲ್ಪ್ ಮಾಡೋ ಉದ್ದೇಶದಿಂದ ಸೊ ಇದನ್ನೇನಪ್ಪ ಅಂತಂದರೆ ಈ ಕ್ವಾಂಟಮ್ ಸೈನ್ಸ್ ಬೇಸ್ಡ್ ಮೇಲೆ ಹೀಲಿ ಡಿಸೈನ್ ಮಾಡಿದ್ದಾರೆ. ಇದು ಫಿಸಿಕಲ್ಲು ಮೆಂಟಲ್.